ದಾಖಲೆ ನಿರ್ಮಿಸಿದ್ದ ಬಹುದೊಡ್ಡ ಸಿನಿಮಾ ಬಾಹುಬಲಿ ಕನ್ನಡಕ್ಕೆ ಬರಲಿದೆಯೇ? rajamouli ನಿರ್ಮಾಣದ prabhas, ತಮನ್ನಾ, ಅನುಷ್ಕಾ ಶೆಟ್ಟಿ, ರಾಣಾ ಅಭಿನಯದ ಬಾಹುಬಲಿ ಹಿಂದಿ, ತಮಿಳ್, ಮಲಯಾಳಂನಲ್ಲಿ ಈಗಾಗಲೇ ಡಬ್ಬಿಂಗ್ ಆಗಿ ವಿಶ್ವ ದಾಖಲೆ ನಿರ್ಮಿಸಿದೆ. ಈಗ ಬಾಹುಬಲಿ ಎರಡು ಚಿತ್ರ ನಿರ್ಮಾಣವಾಗಿದ್ದು ಬಿಡುಗಡೆಗೆ ಸಿದ್ಧವಾಗಿದೆ. ಈ ಚಿತ್ರವು ಕನ್ನಡದಲ್ಲಿ ಡಬ್ ಆಗಿ ಬರುವ ಸಾಧ್ಯತೆ ಕೇಳಿ ಬರ್ತಾ ಇದೆ. ಡಬ್ಬಿಂಗ್ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ಕೃಷ್ಣಗೌಡರ ಪ್ರಕಾರ ಬಾಹುಬಲಿ ಒಂದು ಚಿತ್ರವನ್ನ ತಾವೇ ಡಬ್ ಮಾಡಿ ಬಿಡುಗಡೆ ಮಾಡಲು ಸಿದ್ಧರಿದ್ದಾರಂತೆ. ಆದರೆ ಭಾಗ ಎರಡನ್ನ ಮೂಲ ನಿರ್ಮಾಪಕರೇ ಡಬ್ ಮಾಡಿ ಬಿಡುಗಡೆ ಮಾಡಿದರೆ ಕನ್ನಡಿಗರು ಕೂಡ ಆ ಅದ್ದೂರಿ ಚಿತ್ರವನ್ನ ನೋಡಿ ಆನಂದಿಸಬಹುದಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಡಬ್ಬಿಂಗ್ ವಿರುದ್ಧ ಕನ್ನಡ ವಾಟಾಳ್ ಪಕ್ಷದ ಅಧ್ಯಕ್ಷ ವಾಟಾಳ್ ನಾಗರಾಜ್ ಸೇರಿದಂತೆ ಹಲವು ಕನ್ನಡ ಸಂಘಟನೆಗಳು ಧ್ವನಿ ಎತ್ತಿವೆ. ಕನ್ನಡ ಉಳಿಸಬೇಕು, ನಾಡು ನುಡಿ ಉಳಿಸಬೇಕೆಂಬುದು ಆಗಿನಿಂದಲೂ ಹೋರಾಟ ಮಾಡ್ತಾನೆ ಇದ್ದಾರೆ. ಈಗ ಡಬ್ಬಿಂಗ್ ವಿಚಾರದಲ್ಲಿ ಬಹಳಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿದ್ದು ಮುಂದೆ ಯಾವ ರೀತಿ ಸ್ವರೂಪ ಪಡೆಯಲಿದೆ ಎಂಬುದನ್ನ ಕಾದ್ ನೋಡಬೇಕಾಗಿದೆ. ಡಬ್ಬಿಂಗ್ ಮಾರಕವೋ ವರವೋ ಎಂದು ಯಕ್ಷ ಪ್ರಶ್ನೆಯಾಗಿದ್ದು, ಈಗ ಮಾತ್ರ ಬಾಹುಬಲಿ ಎರಡನೇ ಭಾಗವು ಕನ್ನಡ ಅನುವಾದವಾಗುವುದೇ ಇಲ್ಲವೇ ಎಂಬುದನ್ನ ಎಲ್ಲರೂ ಕಾದು ನೋಡಬೇಕಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.